ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಹಿಂದಿ ಕವಿ ಬಹಳ ಹಾಸ್ಯವಾಗಿ ಒಂದು ಮಾತು ಹೇಳ್ಯಾನ. ಹೆಂಗ ಊಟ ಮಾಡಬೇಕು ಅನ್ನೋದನ್ನು ಹೇಳ್ಯಾನವ. ಮೂರು ಮಾತು ಹೇಳ್ತಾನ. ಬೋಲ್ನಾ ಓ ತೋ ಐಸೆ ಬೋಲೋ, ಕೋಹಿ ನ ಕಹೆನಾ ಝೂಟ್ ಝೂಟ್. ಮಾತಾಡಿದ್ರೆ ಹಿಂಗ ಮಾತಾಡ್ಬೇಕಂತ, ಏನಾದರೂ ಹೇಳಿದ್ರೆ ಹಿಂಗ ಹೇಳ್ಬೇಕಂತ, ಆ ಮಾತು ಸುಳ್ಳ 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 ಅಂದಿರಬಾರ್ದು, ಸತ್ಯವನ್ನೇ ಮಾತಾಡಬೇಕು. ಬೋಲ್ನಾ ಓ ತೋ ಐಸೆ ಬೋಲೋ, ಕೋಹಿ ನ ಕಹೆನಾ ಝೂಟ್ ಝೂಟ್. ಅಂತಾರ ನೋಡ್ರಿ ಕೆಲವರು ಮಾತಾಡೋ ಮುಂದೆ, ಏನ್ರಿ ಅಳಿ ಇಲ್ಲದ ಗಾಡಿ ಓಡಿಸ್ತಾನಿವ, ಅಳಿನ ಇಲ್ಲ, ಓಡಿಸೇ ಓಡಿಸ್ತಾನ ಗಾಡಿ. ಕೆಲಸಕ್ಕೆ ಬರದೇ ಇರುವ ಮಾತುಗಳನ್ನು ಮಾತಾಡೋದು ಅಂಥವ್ರು ಅದಾರ ಜಗತ್ತಿನೊಳಗೆ. ಮೊದಲ ಮಾತು ಹೇಳಿ ಎರಡನೇ ಮಾತು ಹೇಳ್ತಾನ, ಖಾನಾ ಹೋತೋ ಐಸೆ ಖಾವೋ ಪೇಟ್ ನ ಕಹೆನ ಕುಟ್ ಕುಟ್. ಅಲ್ಲಿ ಝೂಟ್ ಝೂಟ್ ಅಂತ ಬರೀತಾನ, ಇಲ್ಲಿ ಕುಟ್ ಕುಟ್ ಅಂತ ಬರೀತಾನ. ಎಷ್ಟ್ ಚಂದ. ಖಾನಾ ಹೋತೋ ಐಸೆ ಖಾವೋ, ಹಿಂಗ ಊಟ ಮಾಡ್ರಿ, ಹೊಟ್ಟಿ ಅದು ಆರಾಮಿರ್ಬೇಕು, ಅದು ಆರೋಗ್ಯಕರವಾಗಿರಬೇಕು, ಅದು ಗಡುಗುಡು ಅನ್ನಬಾರ್ದು, ಅದು ಹದವಾಗಿ ಮೃದುವಾಗಿರಬೇಕು, ಅದು ಡೊಳ್ಳಾದಂಗ ಆಗಬಾರ್ದು. ಊಟ ಮಾಡುವ ವಿಧಾನ ಹೇಳ್ಯಾನವ. ಖಾನಾ ಓತೋ ಐಸೆ ಕಾವೋ ಪೇಟ್ ನಾ ಕಹೆನಾ ಕುಟ್ ಕುಟ್. ಒಂದು ವಿಧಾನ ಅದ ಊಟ ಮಾಡೋದಕ್ಕೆ. ಅದಕ್ಕಾಗಿನೇ ಹಿತಭುಕ್, ಋತುಭುಕ್, ಮಿತಭುಕ್ ಅನ್ನುವಂಥ ಮೂರು ಮಾತು ಹೇಳ್ಯಾರ ನಮ್ಮ ಆಯುರ್ವೇದ ಶಾಸ್ತ್ರದೊಳಗೆ. ಹಿತವಾಗಿ ಊಟ ಮಾಡು, ಮಿತವಾಗಿ ಊಟ ಮಾಡು, ಋತುವರಿತು ಊಟ ಮಾಡು. ಬೇಸಿಗೆಯೊಳಗ, ಮಳೆಗಾಲದೊಳಗ, ಚಳಿಗಾಲದೊಳಗ ಏನೇನು ಉಣಬೇಕು ಅನ್ನೋದನ್ನ ತಿಳ್ಕೊಂಡ 4 ತಿಂಗಳಿಗೆ ಒಮ್ಮೆ ನಮ್ಮ ದೇಶದೊಳಗ ತಿಳಿದವರು ಫುಡ್ ಸಿಸ್ಟಮ್ ಚೇಂಜ್ ಮಾಡ್ಕೋತಾರ. ಇಲ್ಲಾಂದ್ರೆ ಬ್ಯಾಸಿಗ್ಯಾಗ ಉಂಡಿದ್ದು ಮಳೆಗಾಲದಾಗ ಏಕ ಇತ್ತು ಅಂದ್ರೆ ಆರೋಗ್ಯ ವ್ಯತ್ಯಾಸ ಆಗುತ್ತೆ. ಅದರಿಂದ ವಾತ ಪಿತ್ತ ಕಫ ಉತ್ಪತ್ತಿ ಆಗ್ತದೆ. ವಾತ ಪಿತ್ತ ಕಫ ಯಾವಾಗ ಬಾಡಿಯೊಳಗೆ ಹೆಚ್ಚಾಗ್ತದೋ ನೂರಾರು ರೋಗಗಳಿಗೆ ಅದು ಕಾರಣ ಆಗ್ತದ. ಮೂಲ ರೋಗಗಳೇ ಇವು ಮೂರೇ, ವಾತ ಪಿತ್ತ ಕಫ. ಇದಕ್ಕ ಊಟ ಮಾಡುವ ವಿಧಾನ ಸರಿ ಇತ್ತು ಅಂದ್ರೆ ಯಾವ ರೋಗಗಳು ನಮಗೆ ಬರುವುದಿಲ್ಲ. ಇದನ್ನು ತಿಳ್ಕೋಬೇಕು ನಾವೆಲ್ಲ. ಬಹಳ ಜನ ನಮಗ್ ಗೊತ್ತೇ ಇಲ್ಲ, ಹೆಂಗ ಬೇಕು ಹಂಗ ಹಾಕ್ತೀವಿ ನಾವು. ಅದಕ್ಕಾಗಿ ಅವ ಹೇಳ್ದ, ಖಾನಾ ಓತೋ ಐಸೆ ಖಾವೋ ಪೇಟ್ ನ ಕಹೆನಾ ಕುಟ್ ಕುಟ್. ಅದ ಹಂಗಿರ್ತದ. ಅದನ್ನೇ ಮುಂದುವರಿತಾ ಹೇಳಿದವ, ಏಕ್ ಸೇಠ್ ಥಾ, ಏಕ್ ಗಾಂವ್ ಮೇ ಏಕ್ ಸೇಠ್ ಥಾ, ಸೇಠ್ ಕಾ ಬಡಾ ಪೇಟ್ ಥಾ. ಏಕ್ ಸೇಠ್ ಥಾ, ಉಸ್ಕಾ ಬಡಾ ಪೇಟ್ ಥಾ. ಪೇಟ್ ಕ್ಯಾ ಇಂಡಿಯಾ ಗೇಟ್ ಥಾ.
ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಹೊಟ್ಟೆ ಅದು ಇಂಡಿಯಾ ಗೇಟ್ ಆಗಿತ್ತಂತ. ಹಿಂಗಾದ್ರೆ ಹೆಂಗ? ಅದು ಹೆಚ್ಚಾತು ಅಂದ್ರೆ ಶುರು ನೋಡ್ರಿ ರೋಗಗಳು ಬೇರೆ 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 ಬೇರೆ. ಹೊಟ್ಟೆ ಹೆಚ್ಚಾತು ಮೊದಲನೇ ರೋಗ ಏನು ಅಂದ್ರೆ ಮೊಣಕಾಲ್ ನೋವ, ಕೀಲ್ ನೋವ, ಹಿಂಬಡ ನೋವ ಫಸ್ಟ್ ಶುರು ಆಗ್ತದೆ. ಯಾಕಂದ್ರೆ ತೇರ್ ವಜ್ಜೆ ಆತಲ್ಲ ಮ್ಯಾಲೆ, ಗಾಲಿ ವಜ್ಜೆ ಹೊರಟು ಗಾಲಿ ಇಲ್ಲ. ಇದ ಮ್ಯಾಲೆ ಹೆಚ್ಚಾತು ಕೆಳಗೆ ಅಳ್ಯಾಡಕ್ ಶುರು ಮಾಡ್ತಾವು. ಬರ್ಬರ್ತ ಹಿಂಗ ಹಾಕಾವ, ಹಿಂಗ ಡೊಂಕಾಗಿ ಎತ್ತರ ಗಾಲಿ ಒಗ್ಗಲೆ ಆಗಾಕ ಶುರು ಆಗ್ತಾವ. ಊಟ ಮಾಡಕ್ಕೂ ಒಂದು ವಿಧಾನ ಅದ. ಹೊಟ್ಟೆ ಹಸಿದಾಗ ಅರ್ಧ ಹೊಟ್ಟೆ ಊಟ ಮಾಡ್ಬೇಕು, ಇನ್ನ ಅರ್ಧ ಉಳಿಯೋಷ್ಟು ಬಿಡ್ಬೇಕು. ನಿಜವಾದ ಆರೋಗ್ಯವಂತರು ಹಿಂಗ. ನಾವು ಹಂಗಿಲ್ಲ, ಸಿಕ್ಕದಂದ್ರ ಭರ್ಪೂರ್ ಇಲ್ಲಿತನ, ಅದು ಹೊರಗೆ ಬಂದ್ರೂ ಅಡ್ಡಿ ಇಲ್ಲ. ಕೆಲವು ಮಂದಿ ಊಟ ಮಾಡಿದ್ಮೇಲೆ ಹಿಂಗ್ ಮುಟ್ಟಿ ನೋಡ್ಕೊಳ್ಳೋರು ಅದಾರ, ಇಲ್ಲಿ ಮುಟ್ಟಕತ್ತೈತೋ ಇಲ್ಲೋ, ಹೋಳಿಗೆ ಕರಿಬಾಡ ಮ್ಯಾಲ ಬಂದಾವೋ ಇಲ್ಲೋ, ಹಿಂಗೂ ಅದಾರ. ಹಾಕೇ ಹಾಕೋದು, ಹಾಕೇ ಹಾಕೋದು. ಹೆಂಗ ನಮ್ಮ ರೈತರು ಈ ಹಿಂದಕ್ಕ ವರಲಕ್ಷ್ಮಿ ಹತ್ತಿ ಬೆಳಿತಿದ್ರು ನೋಡ್ರಿ, ಹಲ್ಯಾಗ ಹತ್ತಿ ಬೆಳೆದು ಬಿಡಿಸ್ಕೊಂಡು ಬಂದು ಅದನ್ನ ಮಾರ್ಕೆಟಿಗೆ ಹೋಗೋ ಮುಂದೆ ಅದನ್ನ ಒತ್ತೆ ತುಂಬುತ್ತಿದ್ರಲ್ಲ, ಅವು ಚೀಲದಾಗ ಹತ್ತಿ ತುಂಬುವಾಗ ನೋಡ್ಬೇಕು, ಮ್ಯಾಲ ಇಬ್ರು ತುಳಿತಿದ್ರಿ ಹಿಂಗ. ಹಂಗ ಕೆಲವು ಮಂದಿ ಹಾಕೇ ಹಾಕ್ತಾರೆ. ಹಂಗಾಕಿದ್ರೆ ಹಂಗ? ಹಂಗಿಲ್ಲ ಅದು ವಿಧಾನ. ಅರ್ಧ ಹೊಟ್ಟೆ ಪ್ರಸಾದ ಅನ್ನ ಊಟ, ಇನ್ನ ಅರ್ಧ ಏನ್ ಮಾಡೋದ್ರಿ ಅಪ್ಪ ಅವ್ರೇ? ಖಾಲಿ ಯಾಕೆ ಬಿಡ್ಬೇಕು ಅಂದ್ರ ಅದ್ರೊಳಗ ಗಿರ್ದ ನೀರಿಗಿರ್ಬೇಕು. ಎದಕ್ರಿ? ನೀರಿಗೆ ಗಿರ್ದ ಇರಬೇಕು. ಇನ್ನು ಗಿರ್ದ ಏನು ಉಳ್ದದ ಅದು ಗಾಳಿ ಆಡಾಕ ಜಗ ಇರಬೇಕು. ಹಿಂಗಿದ್ರ ಆರೋಗ್ಯ ಚಲೋ ಇರ್ತದ. ಭರ್ಪೂರ್ ಲೋಡ್ ಮಾಡಿದ್ರೆ ನೀರ್ ಎಲ್ಲಿ ಹೋಗ್ಬೇಕು, ಗಾಳಿ ಎಲ್ಲಿ ಹೋಗ್ಬೇಕು? ತುಂಬಾ ಊಟ ಮಾಡಿ ಉಸಿರಾಡೋ ಮುಂದೆ ಹಾ ಯಾಕ ಆಯಾಸ ಆಗ್ತದಂತಿರ್ತಾನ ನಾವು. ಯಾಕಂದ್ರೆ ಕತಿನ ಮುಗುದದು. ಯಾವನೋ ಒಬ್ಬ ಮದುವೆ ಊಟಕ್ಕೆ ಹೋಗಿ ಇಲ್ಲಿ ತನ ಉಂಡು ಹೆಣ ಬಿದ್ದಂಗ ಬಿದ್ದ. ಮದ್ವಿ ಮನ್ಯಾಗ ಚಿಂತೆ ಮಾಡಿದ್ರು ಗೆಳೆಯರು, ಇದನ್ನೊಳ್ಳೆ ಕರ್ಕೊಂಡು ಬಂದೀವಿ ಓ ಮಾರಾಯ, ಮದುವೆಯಾಗ ಅಮಂಗಳ ಸತ್ರ ಹೊತ್ಕೊಂಡು ನಡೀರಿ ಅಂತ ಹೊತ್ಕೊಂಡು ದವಾಖಾನೆಗೆ ತಂದು ಟೇಬಲ್ಗೆ ಹಾಕಿದ್ರಂತ. ಡಾಕ್ಟರ್ ಕೇಳಿದ್ರು, ಏನಾಗ್ಯದ? ಮತ್ ಏನಾಗ್ಯದ ಅಂತ ನಮಗ್ ಗೊತ್ತಿದ್ರೆ ನಿಮ್ಮ ಹತ್ರ ಯಾಕೆ ಕರ್ಕೊಂಡ್ ಬರ್ತಿದ್ವಿ ಅಂದ್ರ ಅವ್ರು. ಇಂಥ ಡಾಕ್ಟರ್ ಬಹಳ ಮಂದಿ ಅದಾರ, ನಮ್ಮನ್ನ ಕೇಳೇ ನಮಗ್ ಉತ್ತರ ಕೊಡೋರು. ಹಂಗ ಅಂದುಗಳೇನೆ ಅವ್ರ ಗೆಳೆಯ ಒಬ್ಬ ಇದ್ದ, ಏನೋ ಯಪ್ಪ ಮದುವೆಗೆ ಬಂದಿದ್ವಿ ಗೆಳೆಯ ಅಂತ ಕರ್ಕೊಂಡು ಉಂಡ ಹಿಂಗಾಗ್ಯಾನ. ಆ ಗೊತ್ತಾತಂದ್ರ ಅವ್ರು ಡಾಕ್ಟ್ರು. ಟೇಬಲ್ಲು ಮ್ಯಾಲೆ ತಲೆ ಮೇಲೆ ಫ್ಯಾನು, ಒಂದ್ 5 ನಿಮಿಷ ಹಿಂಗ ಬಿಡ್ರಿ ಇವನ್ನ, ಉಸಿರಿಡ್ದಂಗ ಆಗ್ಯದ, ಏನೂ ಆಗಲ್ಲ ಬಿಡ್ರಿ. ಇಲ್ಲಿ ತನ ತಗೊಂಡಾನ, ಮತ್ತೆ ಗಾಳಿ ಆಡಕರ ಜಗ ಬೇಕಲ್ಲ. ಅವಾಗ ನಿಮಗೆ ಹೇಳ್ತೀನಿ, 5 ನಿಮಿಷ ಬಿಟ್ಟ ಮೇಲೆ ಹಾ ಅಂತ ಉಸಿರು ಬಂತು ಹೊರಗ, ಒಳಗಿಡ್ದಿತ್ತು ಹಾ ಅಂತ ಹೊರಗೆ ಬಂದ್ಗಳೇ ಅವ್ರ ನರ್ಸ್ ಓಡೇ ಬಂದು ಡಾಕ್ಟರ್ಗೆ ಹೇಳಿದ್ರು, ಸರ್ ಅದು ಪೇಷಂಟು ಹಾ ಅನ್ನಕತ್ತೆ ಅದು. ಬಂದವ ಡಾಕ್ಟ್ರ್ ಬಂದು ಹೆಂಗ ಹೊಟ್ಟಿ ಒತ್ತಿ ಒತ್ತಿ ಮುಟ್ಟಿ ನೋಡ್ದ, ಭಾಳ ದೊಡ್ಡ ಮನುಷ್ಯ ಅದಿದಿ, ಸರಿಯಾಗಿ ಉಂಡಿದಿ, ಎದ್ದು ಕುಂಡ್ರಂದ್ರ ಅವ್ರು.
ಎಬ್ಬಿಸಿ ಕುಂಡ್ರಿಸಿದ್ರಿ. ಹಿಂಗ್ ಕುಂದ್ರಿಸಿ ಕೈಯಾಗಿ ಎರಡು ಗುಳಿಗೆ ಕೊಟ್ರು ಅಂಗೈಯಾಗ. ಇದೊಂದು ಗ್ಲಾಸ್ ನೀರು ಕುಡಿ, ಇವೆರಡು ಗುಳಿಗೆ ನುಂಗ ಆರಾಮಾಗ್ತದ. ಅವಾಗ ಅವ ಪೇಷಂಟ್ ಅಂದಂತ, ಯಪ್ಪ ಇವೆರಡು ಗುಳಿಗಿ ಒಳಗೆ ಹೋಗೋಟ್ ಜಾಗ ಇದ್ರ ಇನ್ನೊಂದು ಜಿಲೇಬಿ ತಿಂದು ಬರ್ತಿದ್ದೆ ಅಂದಂತ. ಮತ್ತೆ ಹೆಂಗ ತಿಂದ್ರೆ ಹಂಗ? ಕನ್ನಡದ ಶುದ್ಧವಾದ ಪದಗಳು ಸ ಅನ್ನುವಂಥ ಅಕ್ಷರ, ಅದರ ಮುಂದೆ ಪೂಜಿ, ಮುಂದೆ ಸಾ ಅನ್ನುವಂಥ ಅಕ್ಷರ, ಅದರ ಮುಂದೆ ರ, ಇದು ಸಂಸಾರ. ನೋಡಿ, ಈ ಸಂಸಾರ ಅನ್ನೋದು ಇದು ಸಸಾರ ಆಗಬೇಕು ಅಂದ್ರೆ ಸ ಮತ್ತು ಸಾದ ಮಧ್ಯದಲ್ಲಿರುವಂತ ಪೂಜೆಯನ್ನ ತೆಗೆದ್ರೆ ಅದು ಸಸಾರ ಆಗ್ತದೆ. ಈ ಸಂಸಾರ ಸಸಾರ ಆಗಬೇಕು ಅಂದ್ರೆ ಸಂಸಾರ ಅನ್ನುವಂತ ನುಡಿಯ ಮೂರಕ್ಷರದ ಕೆಳಗಡೆ ಸಾ ಅನ್ನುವಂತ ಅಕ್ಷರದ ಕೆಳಗೆ ಕ ಅನ್ನುವಂತ ಒತ್ತಕ್ಷರವನ್ನ ಕೊಟ್ರ ಅದು ಸಂಸ್ಕಾರ ಆಗ್ತದ. ಯಾವ ಸಂಸಾರಕ್ಕ ಸಂಸ್ಕಾರ ಇರ್ತದ ಅದು ಸಸಾರ. ಬಹಳ ಈಜಿ ಈಜಿ ಈಜಿ. ಅದು ಬಹಳ ಆನಂದ ಕೊಡ್ತದ, ಸಂತೋಷ ಕೊಡ್ತದ. ಯಾಕಂದ್ರ ಸಂಸಾರ ಧರ್ಮ ಅಂದ್ರ ಈಸಬೇಕು, ಈಸಿ ಜಯಿಸಬೇಕು ಅಂತ ಪುರಂದರದಾಸರು ಹೇಳ್ತಾರೆ. ಈಸಾಕ ಬಂದೀವಿ, ಸತಿಪತಿಗಳಾಗೀವಿ, ಮದುವೆ ಆಗೀವಿ, ಬಹಳ ಚಂದ ಇರಬೇಕು, ಬಹಳ ಚಂದ ಬಾಳೆವು ಮಾಡಬೇಕು. ಇವತ್ತಿನ ಕಾಲದ ಯುವ ಜನಾಂಗಕ್ಕೆ ಈ ಮಾತುಗಳನ್ನ ಒತ್ತಿ ಒತ್ತಿ ನಾವು ಹೇಳಬೇಕಾಗ್ಯದ. ಬಹಳ ದೊಡ್ಡ ಡಿಗ್ರಿ ಮುಗಿಸ್ಯಾರ, ಮಾಸ್ಟರ್ ಡಿಗ್ರಿ ಮುಗಿಸ್ಯಾರ, ಎಜುಕೇಟೆಡ್ ಆಗ್ಯಾರ, ಡಾಕ್ಟರ್ ಆಗ್ಯಾರ, ಇಂಜಿನಿಯರ್ ಆಗ್ಯಾರ, ಲಾಯರ್ ಆಗ್ಯಾರ, ಪರ್ದಿ ಮ್ಯಾಲೆ ಬರುವಂತ ನಟ ನಟಿಯರಾಗ್ಯಾರ. ಹೆಂಗ ದಿನಕ್ಕೊಂದು ಬಣ್ಣ ಬಳಕೊಳ್ತಾರ, ಹಂಗ ಸಂಸಾರದೊಳಗ ಬಣ್ಣ ಬಣ್ಣದ ಬದುಕು ನಡೆದು ಆಗೋದೇನೋ ಬಹಳ ಚಂದ ಲವ್ ಮ್ಯಾರೇಜ್ ಆಗ್ತಾರ. ಮುಂದೆ 3 ತಿಂಗಳ ಕಳೆಯಂಗಿಲ್ಲ, ಬೌ ಆಗುತ್ತದು. ಒಂದರ ಮಾರಿ ಆ ಕಡೆ, ಒಂದರ ಮಾರಿ ಈ ಕಡೆ, ಹಿಂಗ ಆಗಿದ್ದನ್ನು ಇವರು 3 ತಿಂಗಳು ಟಿವಿಯಾಗ ತೋರಿಸ್ತಾರೆ. ಏನ್ ದೊಡ್ಡ ಗಣಂದಾರಿ ಕೆಲಸ ಮಾಡ್ಯಾರ. ಲವ್ ಮಾಡಿದ್ರು, ಡೈವರ್ಸ್ ತಗೊಂಡಾರ. ಇದನ್ನು 3 ತಿಂಗಳ ಮುಂಜಾನೆ ಒಮ್ಮೆ, ಮಧ್ಯಾಹ್ನಕ್ಕೊಮ್ಮೆ, ರಾತ್ರಿ ಒಮ್ಮೆ ಟಿವಿಯಾಗ ಬಂದ ಬರ್ತಾವ, ಅವು ನೋಡ್ಬೇಕು. ಇದನ್ನ ನೋಡಿ ನೋಡಿ ಟಿವಿ ನೋಡಿದ ಹುಡುಗರೆಲ್ಲ ತಲೆ ಕೆಡಿಸ್ಕೋತಾವ. ನಮ್ಮ ಹೀರೋ ಹಿಂಗ ಮಾಡ್ಯಾನಂದ್ರ ನಾವು ಜೂನಿಯರ್ ಹೀರೋಗಳು ಹಿಂಗ ಮಾಡ್ಬೇಕಂತ ಇವು ಮಳ್ಳುಗಳು ಇಟ್ಟಿಟ್ಟುದ್ದು ಚುಂಗು ಬಿಟ್ಟುಕೊಂಡು ಉಚ್ಚರಂಗ ಲಂಡ್ ಚಡ್ಡಿ ಹಾಕೊಂಡು ಎತ್ತರ ಜೀವನ ಮಾಡಿ ಕತ್ತಿ ಹಂಗ ಬದುಕಾಕ ಮದುವೆ ಹಾಕಿವೇನು? ವಿಚಾರ ಮಾಡ್ಬೇಕು. ಅದೊಂದು ಪವಿತ್ರ ಧರ್ಮ ಅದ, ಸಂಸಾರ ಧರ್ಮ. ಅದು ಯೋಗ, ಶಿವಯೋಗ, ಅದು ಉಪಯೋಗ, ಅದು ಕೇವಲ ಭೋಗ ಅಲ್ಲ. ಅರಿತು ಬಾಳಬೇಕು ಜೀವನದೊಳಗ.